ನಮಸ್ತೆ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಸಾಬುದಾಣಿ ಹಪ್ಪಳ ಮಾಡ್ಲಾತ್ತೀನಿ ರೀ. ಅದು ಹ್ಯಾಂಗೆ ಮಾಡೋದಂದ್ರೆ ನೋಡಕತ್ರಿ ಬರ್ರಿ. ಮೊದಲಿಗೆ ರೀ ನಾ ಒಂದು ಬೊಗೋಣಿ ಇಟ್ಟೀನಿ ರೀ. ಅದ್ರೊಳಗೆ ಒಂದು ಗ್ಲಾಸ್ ನೀರು ಹಾಕೀನಿ ರೀ, ಒಂದು ಸ್ಪೂನ್ ಉಪ್ಪು ಹಾಕೀನಿ ರೀ, ಒಂದು ಸ್ಪೂನ್ ಜೀರಿಗೆ ಹಾಕಕತ್ತೀನಿ ರೀ. ಅವು ಕುದಿಬೇಕ್ರಿ, ನೀರು ಕುದಿಬೇಕ್ರಿ. ಕುದ್ದ ಬಳಕ ಸಾಬುದಾಣಿ ನೆನೆಹಾಕಿಟ್ಟಿರ್ತೀವಿ ನೋಡಿರಿ, ಒಂದು ಬೌಲ್ ಹಾಕಿ ಒಂದು ಬೌಲ್ ಸಾಬುದಾಣಿ ನೆನೆ ಇಟ್ಟೀನಿ ನೋಡಿರಿ. ಈಗ ಅವು ಹಾಕಕತ್ತೀನಿ ನೋಡ್ರಿ ಬೋಗಣೆ. ನಾನು ರೀ 2 ಗಂಟೆ ಸಾಬುದಾಣಿ ನೆನೆ ಇಟ್ಟೀನಿ ರೀ. ಅರ್ಧ ಬೌಲ ನೆನೆ ಹಾಕಿದ್ದೇನೆ ರೀ, ಒಂದು ಬೌಲ್ ಆಗ್ಯಾವ ರೀ. ಅವು ಹಾಕೀನಿ ನೋಡಿರಿ ಬೋಗಣೆ. ಹಾಗೆ ತಿರುಗ್ಬೇಕ್ರಿ, ಅವು ಚಂದಾಗಿ ಕುದಿಬೇಕ್ರಿ ಗಂಜಿ ಬಿಡತನ. ತಿರುಬೇಕ್ರಿ ಹಾಗೆ ಚಂದ ಕತ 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 ಕುದಿಬೇಕ್ರಿ. ಗಂಜಿ ಎಟ್ಟು ಬಿಡ್ತದ ಅಟ್ ಗಂಜಿ ಆದಂಗೆ ಸಾಬುದಾಣಿ ಹಪ್ಪಳ ಹಾಕಕ್ಕೆ ಚಂದ ಆಗ್ತದೆ ರೀ. ಒಂದು ಪ್ಲಾಸ್ಟಿಕ್ ತೊಗೋಬೇಕ್ರಿ, ಪ್ಲಾಸ್ಟಿಕ್ ಮೇಲೆ ಹಾಕ್ಬೇಕ್ರಿ. ನಾನಿಲ್ಲಿ ಪ್ಲೇಟ್ನ್ಯಾಗ ಹಾಕಾಕತ್ತೀನಿ ರೀ. ನಾನು ಪ್ಲೇಟ್ನ್ಯಾಗ ಹಾಕೀನಿ ರೀ. ಅವು ಒಟ್ಟು ಸರಿಯಾಗಿ ಕಿತ್ತಿಲ್ಲ ರೀ, ಅದು ಎಣ್ಣೆ ಹಚ್ಚಿ ಹಾಕಿದ್ರು ಕಿತ್ತಿಲ್ಲ ರೀ, ಮುರ್ದು ಮುರ್ದು ಬಂದಾವ. ನೀವು ಪ್ಲಾಸ್ಟಿಕ್ ಮೇಲೆ ಹಾಕಿ ಬಿಸ್ಲಿಗೆ ಒಣಾಕ್ರಿ, ಅಂದ್ರೆ ಚಂದ ಕಿತ್ತಿ ಬರ್ತಾವೆ ರೀ, ಪುಟ ಬರ್ತಾವೆ ರೀ. ಇಲ್ಲಾಂದ್ರೆ ಕಟ್ ಆಗಿ ಆಗಿ ಬರ್ತಾವೆ ರೀ, ಚಲೋ ಆಗಂಗಿಲ್ಲ ರೀ ಹಪ್ಪಳ. ನೀವು ಪ್ಲಾಸ್ಟಿಕ್ ಮೇಲೆ ಹಾಕ್ರಿ. ಈಗ ರೆಡಿ ಆಯ್ತು ರೀ. ನಾ ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡಿರಿ. ಈಗ ಕುದಿಯಾಕತ್ತದ ರೀ. ಈಗ ಏನೋ ಸ್ವಲ್ಪ ಇದು ಬಿಟ್ಟು ಈಗ ಆಯ್ತು ರೀ, ಈಗ ರೆಡಿ ಆಯ್ತು ನೋಡಿರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಪ್ಲೇಟ್ಗಳಿಗೆ ಎಣ್ಣೆ ಹಚ್ಚಾತೀನಿ ನೋಡಿರಿ. ಅದು ಇಳಿಸೀನಿ ರೀ, ಆರಕ್ಕೆ ಇಟ್ಟೀನಿ ರೀ ಸ್ವಲ್ಪ. ಇವು ಯಾಕಂದ್ರೆ ಪ್ಲಾಸ್ಟಿಕ್ನ್ಯಾಗ ಇಲ್ಲಿ ಮನ್ಯಾಗ ಹಾಕಿ ಮ್ಯಾಲೆ ಟೆರೆಸ್ ಮೇಲೆ ಒಯ್ದು ಇಡ್ತೀವಿ ರೀ ನಾವು. ಅದ್ರ ಸಲುವಾಗಿ ನಾ ತಾಟಿನ ಮೇಲೆ ಹಾಕೀನಿ ರೀ. ನೀವು ಮ್ಯಾಲೆ ಒಯ್ದು ಟೆರೆಸ್ ಮೇಲೆ ಒಂದು ಪ್ಲಾಸ್ಟಿಕ್ ಹಾಸಿ ಹಾಕ್ರಿ, ಅಂದ್ರೆ ಚಲೋ ಆಕ್ಕವ. ಈ ಥರ ನಾ ಹಾಕೀನಿ, ಒಂದು ಕಿತಿ ಬಂದೇ ಇಲ್ಲ ರೀ ಅವು ಒಟ್ಟೆ.
ಹಪ್ಪಳ ಹಾಕೋದು ಆಯ್ತು ನೋಡ್ರಿ ನಂದು. ಈಗ ಮ್ಯಾಲ ಒಯ್ದು ಟೆರೆಸ್ ಮೇಲೆ ಒಣಗಾಕ ಇಡ್ತೀನಿ ರೀ. ಜರ ಬಿಸಿಲು ಮುಂಜಾನೆ ಟೈಮ್ದಾಗ ಹಾಗೆ ಇಟ್ರೆ ಚಂತನ ಬಿಸಿಲು ತಿತ್ತಾವ್ರಿ. ಸಂಜೆಗೆ ಎಲ್ಲ ಫುಲ್ ಡ್ರೈ ಆಗಿರ್ತಾವ್ರಿ, ಒಣಗಿರ್ತಾವ್ರಿ. ಈಗ ನೋಡ್ರಿ, ಈಗ ಹೆಂಗೆ ಒಣಗ್ಯಾವ ನೋಡ್ರಿ. ಒಮ್ಮೊಮ್ಮೆ ಒಂದೇ ದಿನದಾಗ ಒಣಗ್ತಾವ್ರಿ. ಈಗೆಲ್ಲ ಒಣಗ್ಯಾವ್ರಿ. ನಾ ಈಗ ಎಣ್ಣೆಯಾಗ ಎಣ್ಣೆ ಕಾಸ್ಬೇಕ್ರಿ, ಎಣ್ಣೆಯಾಗ ಹಾಕಾಕತ್ತೀನಿ ನೋಡ್ರಿ. ಚಂದ ಕಾಯ್ಬೇಕ್ರಿ ಎಣ್ಣೆ, ಪಟ್ನೆ ಹಾಕಾನ ಏಳ್ತಾವ್ರಿ, ಮ್ಯಾಲ ಬರ್ತಾವ್ರಿ. ವೈಟ್ ಆಗ್ಯಾವ ನೋಡ್ರಿ, ಬೆಳ್ಳಗಾಗ್ಯಾವ್ರಿ ನೋಡ್ರಿ. ಕುರುಮ್ ಕುರುಮ್ ಅತ್ತಾವ್ರಿ, ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಇವು ಹಬ್ಬಕ್ಕೆ ಹೋಳ್ಗೆ ಅದು ಮಾಡಿದಾಗ ಕರಿಬೇಕ್ರಿ, ಚಂದ ಹತ್ತಾವ್ರಿ. ಮತ್ತು ಹುಗ್ಗಿ ಸ್ವೀಟ್ ಏನು ಮಾಡ್ತೀರಿ ಅದ್ರ ಜೊತೆ ಇದು ನೆನ್ಸ್ಕೊಳಕ್ ಚಂದ ಹತ್ತಾವ್ರಿ. ಈಗ ಕರಿಯಾಕತ್ತೀನಿ ನೋಡ್ರಿ, ಒಂದೊಂದೊಂದು ಹಾಕಿ ಕರಿಬೇಕ್ರಿ, ದೊಡ್ಡ ಚಂದ ಆತಾವ. ಹೆಂಗಾಗ್ಯಾವ ನೋಡ್ರಿ, ನೋಡ್ರಿ ಹ್ಯಾಂಗ ಆಗ್ಯಾವ್ರಿ. ಆದ್ರೆ ಇವು ಉಪವಾಸ ಇದ್ದಾಗ ಅದು ಕರ್ಕೊಂಡು ತಿಂದ್ರೆ ಚಲೋ ಹತ್ತಾವ್ರಿ. ಮತ್ತು ಹೋಳ್ಗ್ಯಾಗ ಅದೆಲ್ಲ ಚಲೋ ಹತ್ತಾವ್ರಿ. ಇವು ಒಂದು ಸ್ವಲ್ಪ 1 ಕಿಲೋ 2-2 ಕಿಲೋ ಮಾಡಿ ಇಟ್ಕೊಂಡ್ರೆ ನೀರಾರು ಇದ್ದಾಗ ಅದು ಹಿಂಗೆ ಕರ್ಕೊಂಡು ತಿನ್ಬೋದು. ನೋಡ್ರಿ ಎಷ್ಟು ಚಂದ ಮುರಿದ್ರಿ, ಕ್ರಿಸ್ಪಿ ಆಗ್ಯಾವ ನೋಡ್ರಿ.